ನಮಸ್ಕಾರ ವೀಕ್ಷಕರೇ. ಪುಸ್ತಕ ಅನ್ನೋದು ಒಂಥರ ನಿಮಗೆ ಸಾಕಷ್ಟು ವಿಷಯಗಳ ಬಗ್ಗೆ ಹೇಳ್ಕೊಡುತ್ತೆ. ನಿಮ್ಮ ಆಲೋಚನೆಗಳು, ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ವಿಷಯಗಳು, ಚಿಂತನೆಗಳ ಬಗ್ಗೆ ಒಂದು ಸ್ಪಾಟ್ಲೈಟನ್ನು ಆ್ಯಡ್ ಮಾಡುತ್ತೆ ಅನ್ನೋದಕ್ಕೆ ಸಾಕು ಇವತ್ತಿನ ಒಂದು ವಿಷಯದಲ್ಲಿ ನಮಗೆ ಗೊತ್ತಾಗ್ತದೆ. ಒಂದು ಪುಸ್ತಕ ಬರೆದಿದ್ದಾರೆ ಮೈಂಡ್ಫುಲ್ನೆಸ್ ಮೀ ಅಂತ, ಮೈಂಡ್ಫುಲ್ ಮೀ ಅಂತ ಬರೆದಿದ್ದಾರೆ Arpitha Mallara ಅವರು. ಆ ಒಂದು ಪುಸ್ತಕದ ಬಗ್ಗೆ, ಆ ಒಂದು ವಿಶೇಷತೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಮಾನಸಿಕ ಆರೋಗ್ಯ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಟೀನೇಜರ್ಸ್ಗೆ ನಮಗೆ ಸಾಕಷ್ಟು ವಿಷಯಗಳ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ಅದೇ ಥರನೇ ಅವರ ಒಂದು ಸಣ್ಣ ಕಿರುಪರಿಚಯನ ನಾನು ಮಾಡಿಕೊಡ್ತೀನಿ. ಅವರು ಒಂದು ಆರ್ಟ್ ಥೆರಪಿಸ್ಟ್. 10-15 ವರ್ಷಗಳಿಂದ ಅವರು ಈ ಒಂದು ಪ್ರಾಕ್ಟೀಸ್ನ ನಡೆಸ್ತಾ ಇದ್ದಾರೆ. ಅವರು ಕೌನ್ಸಿಲಿಂಗ್ ಮತ್ತು ಸೈಕೋಥೆರಪಿಯಲ್ಲಿ MS ಮಾಡಿದ್ದಾರೆ and diploma in child and adolescent development from Banjara ಮಾಡಿದ್ದಾರೆ. ಅವರ ಬಗ್ಗೆ ಇನ್ನೊಂದಷ್ಟು ಕೆಲವು ಮಾಹಿತಿಗಳನ್ನು ತಿಳ್ಕೊಂಡು ಅವರ ಪುಸ್ತಕ ಬಗ್ಗೆ, ಅದರಿಂದ ನಮಗೆ ಆಗುವ ಉಪಯೋಗಗಳನ್ನು ಬಗ್ಗೆ ತಿಳ್ಕೊಳ್ಳೋಣ. ಅರ್ಪಿತಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ?
ಸೂಪರ್ ಸುನೀಲ್, ನೀವು ಹೇಗಿದ್ದೀರಾ?
ಓಹ್, ಅಮೇಸಿಂಗ್. ಸೊ ನಿಮ್ಮ ಪುಸ್ತಕ ನಾನು ನೋಡ್ತಾ ಇದ್ದೆ, ಮೈಂಡ್ಫುಲ್ ಮೀ ಅನ್ನೋ ಒಂದು ಕಾನ್ಸೆಪ್ಟು. ಸೊ ಮಕ್ಕಳ ಮಾನಸಿಕ ಆರೋಗ್ಯ, ಅದರ ಬಗ್ಗೆ ಒಂದು ಪುಸ್ತಕ ಬರೀಬೇಕು ಅಂತ ನಿಮಗೆ ಯಾವಾಗ ಆ ಒಂದು ಆಲೋಚನೆ ಬಂದಿತ್ತು?
ಸೊ ಆಲ್ಮೋಸ್ಟ್ 10 years experience ಇದೆ ನಂದು ಮಕ್ಕಳ ಜೊತೆ. It can be counselling ಆಗಿರಲಿ ಅಥವಾ ಮಕ್ಕಳಿಗೆ ಲೈಫ್ ಸ್ಕಿಲ್ ಕ್ಲಾಸಸ್ ತಗೊಳೋದಾಗಿ. ಆವಾಗ ನಾನು ಸೆಷನ್ ಮಾಡಬೇಕಾದ್ರೆ ಮಕ್ಕಳಿಗೆ ಅವರೆಲ್ಲ ರಫ್ ಬುಕ್ಕಲ್ಲೆಲ್ಲ ಬರೀತಿದ್ರು, ಆಮೇಲೆ ಅದನ್ನು ರೀಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ I thought ಒಂದು ಈ ಪುಸ್ತಕನ ಒಂದು ಅವರಿಗೆ ಲೈಫ್ ಲಾಂಗ್ ಇಟ್ಕೊಂಡು ಇಟ್ಸ್ ಅವ್ರದ್ದೇ ಒಂದು ಡೈರಿ ಅಂತ ಮಾಡೋಣ ಅಂತ. That's where I started. ಇದನ್ನು ಒಂಥರ ಅವ್ರದ್ದೇ ಒಂದು ಡೈರಿ ಅಂತ ಮಾಡೋಣ ಅಂತ. I had ತುಂಬ ಟಾಪಿಕ್ಸ್ ನನ್ನ ಮೈಂಡಲ್ಲಿತ್ತು, but there was only 10 topics first ಬುಕ್ಕಲ್ಲಿ ರಿಲೀಸ್ ಮಾಡೋಣ ಅಂತ ನಾನು ಆಪ್ಟ್ ಮಾಡಿದೆ.
ಸೊ ಇದರಲ್ಲಿ ಒಂದು ಚಾಪ್ಟರ್ ನಾನು ಆಲ್ರೆಡಿ ಓದಿದ್ದೀನಿ. ಅದರಲ್ಲಿ ಸೆಲ್ಫ್ ಅವೇರ್ನೆಸ್ ಅಥವಾ ನಮ್ಮ ಬಗ್ಗೆ ನಮಗಿರುವ ಅರಿವು ಅನ್ನೋದೊಂದು ವಿಷಯ ಸಾಕಷ್ಟು ಬರುತ್ತೆ. ಸೊ ಈ 10ರಿಂದ 13, ಈಗ 16ರಿಂದ 18, ಸೊ ಮಕ್ಕಳಿಗೆ ತಮ್ಮ ಬಗ್ಗೆ ಅವರು ಕಲ್ತ್ಕೋಬೇಕು ಅನ್ನೋ ವಿಷಯನ, ಅದರ ಇಂಪಾರ್ಟೆನ್ಸ್ ಹೇಗಿದೆ, ಅದನ್ನು ನೀವು ಹೇಗೆ ತೊಗೊಂಬರ್ತೀರ ನಿಮ್ಮ ಪುಸ್ತಕದಲ್ಲಿ?
ಯಾ, ಈ ಪುಸ್ತಕದ ಫಸ್ಟು ನಾನು ಯಾಕೆ ಸೆಲ್ಫ್ ಅವೇರ್ನೆಸ್ ಹಾಕಿದ್ದೀನಿ ಅಂದರೆ, ಯಾಕಂದರೆ ಮಕ್ಕಳಿಗೆ ಅವ್ರು they are not aware. It's ಅದು ಟೀಚರ್ಸ್ ಹೇಳ್ತಾರೆ "you good at that" ಅಥವಾ ನಮ್ಮ ಫ್ರೆಂಡ್ ಹೇಳ್ತಾರೆ, ಬಟ್ ಅವರಾಗೇ ಆ ಅವೇರ್ನೆಸ್ ಇರಲ್ಲ. ದೋ ಅವರು ಎಷ್ಟರಲ್ಲಿ ಇರ್ತಾರೆ, like he might be good at maths ಇರ್ಬೋದು ಅಥವಾ ಡ್ಯಾನ್ಸಲ್ಲಿ ಇರ್ಬೋದು, ಬಟ್ ಆ ಅವೇರ್ನೆಸ್ ಬೇರೆಯವ್ರು ಹೇಳೇ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂತ ಈ ಬುಕ್ಕಲ್ಲಿ, like you will know what are your strength, what is your weaknesses. ಆ ಸ್ಟ್ರೆಂತ್ನ ನೀನು ಎಲ್ಲಿಗೆ ತೊಗೊಂಡು ಹೋಗ್ಬೋದು, ಅಥವಾ ಈಗ ವೀಕ್ನೆಸ್ ಇದ್ದರೆ ವೀಕ್ನೆಸ್ನು we can definitely ಅದನ್ನು ನಾವು ಮುಂದೆ ಕೋರ್ಸ್ ಮಾಡೋದಾ ಅಥವಾ ಬೇರೆಯವರಿಂದ ಕಲಿತು ಬಿಟ್ಟು ನಾವು ವೀಕ್ನೆಸ್ನು ನಾನು ಸ್ಟ್ರೆಂತ್ ಥರನೂ ಮಾಡ್ಕೋಬೋದು. So self awareness, to know about yourself. It's can be negative ಆಗಿರಲಿ ಅಥವಾ ಪಾಸಿಟಿವ್ ಆಗಿರಲಿ. If you don't know, ನಮಗೆ ನಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲದಿದ್ದರೆ, it's like ಬೇರೆಯವರು ಹೇಳೋದಕ್ಕಿಂತ ನಮಗೆ ನಮ್ಗೆ ಗೊತ್ತಿದ್ರೇ it's so nice to correct ourself.
Correct. So ನಮ್ಮ ಬಗ್ಗೆ ನಮಗೆ ಗೊತ್ತಿರಬೇಕು. ಆ್ಯಂಡ್ ಆ ವಿಷಯ ದೊಡ್ಡವರಾದಮೇಲೆ ಗೊತ್ತಾಗೋಕ್ಕಿಂತ ಮುಂಚೆ ಮಕ್ಕಳ ಒಂದು ಆ ಅಭಿವೃದ್ಧಿಯ ಒಂದು ಹಾದಿಯಲ್ಲೇ ಗೊತ್ತಾದರೆ ಒಳ್ಳೆಯದು ಅಂತ ನಿಮ್ಮ ಅನಿಸಿಕೆ.
ಕರೆಕ್ಟ್, ಹೌದು.
ಸೊ ಈ ಪುಸ್ತಕ ಬರೀಬೇಕಾದ್ರೆ ಯಾವ ಯಾವ ವಿಷಯದ ಬಗ್ಗೆ ನೀವು ಯೋಚನೆ ಮಾಡಿ ಅದನ್ನು ಜನರಿಗೆ ತಲುಪಿಸ್ಬೇಕು ಅಂತ ಮಾಡಿದ್ದು?
ಸೊ ಈಗಿನ ಮಕ್ಕಳಿಗೆ IQ level ತುಂಬಾ ಚೆನ್ನಾಗಿರುತ್ತೆ, ಬಟ್ ಇಮೋಷ್ನಲ್ ಇಂಟೆಲಿಜೆನ್ಸ್ ಬಗ್ಗೆ ವೆರಿ ವೆರಿ ಪುವರ್ ಇವಾಗ. ಯಾಕಂದರೆ ಈಗ ಪೇರೆಂಟ್ಸ್ಗೂ ಅವ್ರಿಗೆ ಟೈಮ್ ಇರಲ್ಲ ಮಾತಾಡೋಕ್ಕೆ, ಅಥವಾ ಅವ್ರಿಗೆ ಫ್ರೆಂಡ್ಸ್ ಜೊತೆ ನಾವು ಹೇಳಬೇಕಾ ಬೇಡ ಅಂತಲೂ ಇರುತ್ತೆ, ಅವ್ರು ಏನು ತಿಳ್ಕೊತಾರೆ ಅಂತ ಇರುತ್ತೆ. ಸೊ ಇದರಲ್ಲಿ ನನಗೇನು ಅನಿಸ್ತು ಅಂದರೆ, ಇದು ನಿಮ್ಮ ಡೈರಿ, ನಿಮ್ಮ ಬುಕ್ಕು, ನಿಮಗೆ ಏನು ಬೇಕಾದ್ರೂ ಬರಿಬೋದು. ಆಮೇಲೆ ನಿಮ್ಮದು ಫೀಲಿಂಗ್ಸ್ ಆಗಿರಲಿ, ಥಾಟ್ಸ್ ಆಗಿರಲಿ, ಏನೇ ಆದರೂ ಇದರಲ್ಲಿ ಬರೆದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ನನಗೇನು ಪ್ರಾಬ್ಲಮ್ ಇದೆ, ಅಥವಾ ನಾನು ಎಲ್ಲಿಂದ ನನಗೆ ಸಾಲ್ವ್ ಮಾಡ್ಕೋಬೋದು, ಅಥವಾ ನನಗೆ is it because ಬೇರೆಯವರಿಂದ ನಾನು ಯಾಕೋ ಸಫರ್ ಆಗ್ತಾಯಿದ್ದೀನಿ, ಅಥವಾ ನನ್ನಿಂದನೇ ಬೇರೆಯವ್ರಿಗೆ ಏನಾದ್ರು ಇಶ್ಯೂ ಬರ್ತಾಯಿದೆಯಾ ಅಂತ you will be aware ಈ ಬುಕ್ಕಿಂದ. ಆಮೇಲೆ ಏನಾಗಿದೆ ಅಂದರೆ, ಇವಾಗ as I told, emotional intelligence is very less. ಇವಾಗ ಯಾರು ಮಕ್ಕಳಿಗೆ ಯಾರು ಒಂಚೂರು ನೆಗೆಟಿವ್ ಹೇಳಿದೆ, ಅವ್ರ ಮಾರ್ಕ್ಸ್ ಆಗಿರಲಿ ಅಥವಾ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರಲಿ ಅಥವಾ ಅವರ ಸಮಥಿಂಗ್ ನೆಗೆಟಿವ್ ಆಗಿ ಯಾರು ಟೀಚರ್ಸ್, ಫ್ರೆಂಡ್ಸ್ ಹೇಳಿದರು, they take it very very seriously. ಅದನ್ನು ಒಂಥರ ಏನೋ ದೊಡ್ಡ ಮಿಸ್ಟೇಕ್ ಮಾಡಿದ್ದೀನಿ ಅಂತ ಅನಿಸುತ್ತೆ ಅವರಿಗೆ. ಬಟ್ ನನಗೇನು ಅನಿಸ್ತು ಅಂದರೆ, ಇದು ಸ್ಕೂಲ್ ಡೇಸಲ್ಲೇ ಅವರು ಅಷ್ಟು ಸೆನ್ಸಿಟಿವ್ ಆದರೆ, there is so many things in the ಆಮೇಲೆ PUCಗೆ ಹೋಗ್ತಾರೆ, ಆಮೇಲೆ ಡಿಗ್ರಿಗೆ ಹೋಗ್ತಾರೆ, ಆಮೇಲೆ ಕೆರಿಯರಲ್ಲಿ ಅಲ್ಲೂ ಎಷ್ಟೊಂದು ಅವರು ಅನುಭವಿಸ್ಬೇಕಾಗತ್ತೆ. ಸೊ ಇವಾಗಲೇ ಅವರು ಸ್ಟ್ರಾಂಗ್ ಆದರೆ, ಇಮೋಷ್ನಲಿ ಇವಾಗ ರೆಸಿಲಿಯನ್ಸ್ ಆಗಿರಲಿ, ಇಮೋಷ್ನಲಿ ಅವರು ಸ್ಟ್ರಾಂಗ್ ಆದರೆ ಡೆಫಿನೆಟ್ಲಿ ಅವರು ವರ್ಲ್ಡ್ನ ಚೆನ್ನಾಗಿ ಫೇಸ್ ಮಾಡ್ಬೋದು ಅಂತ so this book tells.
So ಒಂದು ಕೌನ್ಸಿಲರ್ ಹತ್ರ ಹೋಗೋದಕ್ಕೂ ಈ ಒಂದು ಪುಸ್ತಕನ ಇಟ್ಕೊಂಡು ಅದರಲ್ಲಿ ಬರಹದ ಮೂಲಕ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಹಾಂ, ಯಾ. ಸೊ ಈಗ ಕೌನ್ಸ್ಲರ್ ಹತ್ರ ಹೋಗಬೇಕಾದ್ರೆ ಇದು ಲೈಕ್ ಸಮ್ ಇಶ್ಯೂ ಇದೆ ಅಂತಲೇ ಹೋಗಿ ಜನರಲಿ ನಾವು ಹೋಗ್ತೀವಿ, ಅಥವಾ ಏನೋ ನಮಗೆ ಹ್ಯಾಂಡ್ಲ್ ಮಾಡೋಕ್ಕಾಗದಿಲ್ದಾಗ ಹೋಗ್ತೀವಿ. ಬಟ್ ಇದು it's not like ಯಾರು ಎಲ್ಲರೂ ಎವ್ರಿ ಡೇ ಬರಿಬೋದು. ಇದು self awareness, gratitude. So every day in what why are you grateful for, ಅದರಲ್ಲಿ ಎಷ್ಟೊಂದು ಕ್ವೆಶನ್ಸ್ ಇದೆ where it will help the children ಯಾವ ಥರ ಬರಿಬೇಕು. ಅಥವಾ ಬರೀ ಗ್ರ್ಯಾಟಿಟ್ಯೂಡ್ ಅಂತ ಬರೀ will know, ಮಕ್ಳಿಗೆ ಹೇಳ್ತೀನಿ ನಾನು ಗ್ರ್ಯಾಟಿಟ್ಯೂಡ್ ಬರೀರಿ ಅಂತ. ಸೊ ಅವ್ರು ಬರೀತಾರೆ, ನನಗೆ ಇಷ್ಟು ಒಳ್ಳೆ ಸ್ಕೂಲ್ ಸಿಕ್ತು, ಇಷ್ಟು ಒಳ್ಳೆ ಊಟ ನನಗಿತ್ತು ಅಂತ. ಬಟ್ there is ಎಷ್ಟು ಸಿಂಪಲ್ಲಾಗೂ ಬರಿಬೋದು ಇನ್ನು. ಸೊ ಒಂದು ಸತಿ ನಾನು ಮಕ್ಕಳಿಗೆ ಗ್ರ್ಯಾಟಿಟ್ಯೂಡ್ ಬರೀರಿ ಅಂತ ಹೇಳಿದಾಗ they just wrote I am happy, ಇಷ್ಟು ಒಳ್ಳೆ ಊಟ ಸಿಗ್ತಿದೆ. ಬಟ್ ಊಟದಲ್ಲಿ there are so many things that they getting ಅಲ್ಲ, ಅದನ್ನೆಲ್ಲ ಈ ಕ್ವೆಶನ್ಸಲ್ಲಿ ಅವರಿಗೆ ಹೆಲ್ಪ್ ಆಗುತ್ತೆ ಬರೆಯೋಕ್ಕೆ. ಮತ್ತು ಇದು ಏನಂದರೆ ಎವ್ರಿ ಡೇ ಬರಿಬೋದು ಇದು. It's not like ನಿಮಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಅಲ್ಲ. So it's a journal, every day ಇದನ್ನು ಬರಿಬೋದು. ಆಮೇಲೆ ಈ ಪ್ರಾಪ್ಸ್ನ ಎವ್ರಿ ಡೇ ಯೂಸ್ ಮಾಡ್ಬೋದು. ಬರ್ದಾದ್ಮೇಲೂ we can reuse this questions in your rough book.
Arpita ಅವರೇ, ಈ ಪುಸ್ತಕದಲ್ಲಿ ನೀವು ನಿಮ್ಮ ಮೂಲಕ ಡೈರೆಕ್ಟಾಗಿ ಮಕ್ಕಳ ಜೊತೆ ಮಾತಾಡೋದಿಲ್ಲ. ಸೊ ಇದರಲ್ಲಿ ಒಂದು ಟೀಚರ್ ಅಥವಾ ಒಂದು ಪರ್ಸನ್ ಆಫ್ ಕಾಂಟ್ಯಾಕ್ಟ್ ಜೊತೆ ತಾರಾ ಅನ್ನೋ ಒಂದು ಅವರ ಮೂಲಕ ನೀವು ಮಕ್ಕಳಿಗೆ ಅವರ ಏನಂತೀರ, ಅವರ ಸ್ಟ್ರೆಂತ್ಸ್ ಏನು, ಅವ್ರ ಯಾವ ಭಾವನೆಗಳೇನು, ಸಾಕಷ್ಟು ವಿಷಯಗಳ ಬಗ್ಗೆ ಅವರು ಬರೀತಾ ಬರೀತಾ ಅವರ ಒಳಗಡೆ ಇರುವ ಆಲೋಚನೆಗಳನ್ನ ಆಚೆ ಹಾಕಿ ಅದನ್ನು ಒಂದೊಂದು ಸತಿ ಮತ್ತೆ ಕೂತು ನೋಡಿ ಅದರಿಂದ ಬೆಳೆಯುವಂಥ ಒಂದು ಇದಿದೆ. ಈ ಬುಕ್ನ ಹೀಗೇನೆ ಮಾಡಬೇಕು ಅಂತ ನಿಮಗೆ ಹೇಗೆ ಅನ್ನಿಸ್ತು? ಆ ಬುಕ್ಕಿನ ಹೇಗೆ ಹೇಗೆ ಬಂತು ಅನ್ನೋ ವಿಷಯಗಳ ಬಗ್ಗೆ ಒಂದು ಸ್ವಲ್ಪ ನಮ್ಮ ಕೇಳುಗರಿಗೆ ಹೇಳಿ.
ಹಾಂ, ಸೊ ತಾರಾ ಅಂತ ಈ ಬುಕ್ಕಲ್ಲಿ it's the counsellor, ಅದು ನಾನೇ. ಸೊ ಏನು ಅನ್ನಿಸ್ತು ಅಂದರೆ, ಈಗ ಡೈರೆಕ್ಟ್ ಟಾಪಿಕ್ ಹೋಗೋ ಬದಲು ಒಂದು Tara as a psychologist, as a counsellor ಈ ಪುಸ್ತಕನ ಅವರು ಹೇಳ್ಕೊಂಡು ಅವರು ಗೈಡ್ ಮಾಡಿಕೊಂಡು ಮಕ್ಕಳಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಈ ಪುಸ್ತಕದಲ್ಲಿ ತಾರಾ ಅನ್ನೋರು ಒಂದು ಕೌನ್ಸ್ಲರು. ಸೊ ಯಾಕೆ ನನಗೆ ಮಾಡಬೇಕು ಅಂತ ಅನಿಸ್ತು ಅಂದರೆ, ಯಾಕಂದರೆ ಮಕ್ಕಳಿಗೆ ಡೈರೆಕ್ಟಾಗಿ ಸೆಲ್ಫ್ ಅವೇರ್ನೆಸ್, ಈಗ ಫಸ್ಟ್ ಟಾಪಿಕ್ ಸೆಲ್ಫ್ ಅವೇರ್ನೆಸ್ ಇದೆ, ಅದ್ರಲ್ಲಿ ಡೈರೆಕ್ಟಾಗಿ ಕ್ವೆಶನಿಗೆ ಆನ್ಸರ್ ಮಾಡೋದಕ್ಕಿಂತ ಅವರಿಗೆ ಸೆಲ್ಫ್ ಅವೇರ್ನೆಸ್ ಅಂದರೆ ಏನು, ಸೊ ತಾರಾ ಎಕ್ಸ್ಪ್ಲೇನ್ಸ್ ಈಗ ಸೆಲ್ಫ್ ಅವೇರ್ನೆಸ್ ಅಂದರೆ ಏನು, ನಿಮ್ಮ ಬಗ್ಗೆ ಈಗ ಏನು ಗೊತ್ತಿರಬೇಕು, ನಿಮ್ಮ ಸ್ಟ್ರೆಂತ್ ಆಗಿರಲಿ ಅಥವಾ ನಿಮ್ಮ ವೀಕ್ನೆಸ್ ಆಗಿರಲಿ ಅದು ಗೊತ್ತಿರಬೇಕು. ಸೊ ಮಕ್ಕಳಿಗೆ ಗೊತ್ತಿಲ್ಲದಿದ್ರೂ ತಾರಾ ಹೇಳ್ಕೊಡ್ತಾಳೆ, ನೋಡು ಹೀಗೆ ನಿಮ್ಮ ಬಗ್ಗೆ. ಸೊ ಈಗ ಒಬ್ರೊಬ್ರು ಹೇಳ್ತಾರೆ ನಾನು ಬರೀ ಬಾಸ್ಕೆಟ್ಬಾಲಲ್ಲಿ ಇಷ್ಟ ಇದ್ದೀನಿ ಅಂತ, ಅಥವಾ ನನ್ನ ಸ್ಟ್ರೆಂತ್ ಅಥವಾ ನಾನು I am very good at singing ಅಂತ. ಬಟ್ ನೋಡಿದರೆ ಅವರು ಎಷ್ಟೊಂದರಲ್ಲಿ ಅವರು ಗುಡ್ ಆಗಿರ್ತಾರೆ. ಸೊ ಆ ಸ್ಟ್ರೆಂತ್ ಅವರಿಗೆ ಗೊತ್ತೇ ಇರಲ್ಲ. So Tara will help you to understand your strength ಆಗಿರಲಿ, ವೀಕ್ನೆಸ್ ಆಗಿರಲಿ ಬೆಟರ್.
ಸೊ ಈ ಪುಸ್ತಕನ ಮಕ್ಕಳು ಅವರಾಗವರೇ, ನೀವು ಹೇಳಿದ್ರಿ ಮತ್ತೆ ಅದನ್ನು ಬಳಸ್ಕೋಬೋದು, ಪುನರ್ಬಳಕೆ ಮಾಡ್ಕೋಬೋದು ಅಂತ. ಯಾರಾದರೂ ಫೆಸಿಲಿಟೇಟರ್ ಇರಲೇಬೇಕಾ ಅಥವಾ ಅದು ಹಾಗೆ ನಡ್ಕೊಂಡು ಹೋಗೋಕ್ಕಾಗತ್ತಾ?
ಫೆಸಿಲಿಟೇಟರ್ ಏನು ಬೇಕಾಗಿಲ್ಲ, ಯಾಕಂದರೆ ಇದು age group of 11 years. 11 years ಅಂದರೆ from fifth standard. So fifth, sixth, seventh, eighth standard ಅವರಿಗೆ ಇರೋದು ಈ ಪುಸ್ತಕ. ಆಮೇಲೆ ಈ ಪುಸ್ತಕ ಅವರಾಗೇ ಇದು ಯೂಸ್ ಮಾಡ್ಕೋಬೋದು. ಅಟ್ಲೀಸ್ಟು 5ನೇ ಕ್ಲಾಸಿಗೆ ಪೇರೆಂಟ್ಸ್ ಜೊತೆ ಕೂತ್ಕೊಂಡು ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ, ಪೇರೆಂಟ್ಸ್ ಬಾಂಡಿಂಗ್ನು ಕನೆಕ್ಷನು ಜಾಸ್ತಿ ಇರುತ್ತೆ ಈ ಪುಸ್ತಕನ ಹೇಳ್ಕೊಡ್ತಾ ಇರ್ಬೇಕಾರೆ. But otherwise it's very simple, ಎಲ್ಲರಿಗೂ ಅರ್ಥ ಆಗ್ಬೋದು, ಅರ್ಥ ಆಗುತ್ತೆ. ಆಮೇಲೆ easy for them to understand, ಯಾಕಂದರೆ ಇದರಲ್ಲಿ ತುಂಬ ಟೆಕ್ಸ್ಟು ಇಲ್ಲ ಜಾಸ್ತಿ, ಈ ಪಿಕ್ಚರ್ಸೇ ಹೇಳುತ್ತೆ ಹೇಗೆ ಮಾಡಬೇಕು ಇದ್ರೆ ಈ ಪುಸ್ತಕದಲ್ಲಿ.
ಓ ಎಸ್. ಸೊ ನಾನು ನೋಡ್ದಂಗೆ ಅದರಲ್ಲಿ ಸಾಕಷ್ಟು ಪಿಕ್ಚರ್ಸ್ ಇದೆ, ಮಕ್ಕಳಿಗೆ ಈಸಿಯಾಗಿ ಕನೆಕ್ಟ್ ಆಗುವಂಥ ಇದಿದೆ. ಆ್ಯಂಡ್ ನಾನು ನೋಡ್ದಂಗೆ ಅಪ್ಪ ಅಮ್ಮ ಮಕ್ಕಳು ಎಲ್ಲ ಸೇರಿ ಒಂದು 3-4 ಜನ ಒಟ್ಟಿಗೆ ಕೂತ್ಕೊಂಡು ಮಾಡುವಂಥದ್ದು ಕೂಡ ಇದೆ. ಸೊ ನೀವು ಒಂದು ಮಕ್ಕಳ ಜೊತೆ ಅಥವಾ ಚೈಲ್ಡ್ ಕೌನ್ಸಿಲರ್ ಆಗಿ ಸಾಕಷ್ಟು ಸ್ಕೂಲ್ಗಳಲ್ಲಿ ನೀವು ವರ್ಕ್ ಮಾಡಿದ್ದೀರಾ. ಆ್ಯಂಡ್ ಈಗ ಮೆಂಟಲ್ ಹೆಲ್ತ್ ಡೇ ಕೂಡ ಬರ್ತಾಯಿದೆ. ಸೊ ಪೇರೆಂಟ್ಸ್ಗೆ ಅಥವಾ ಮಕ್ಕಳಿಗೆ ಯಾವ್ಯಾವ ವಿಷಯಗಳಲ್ಲಿ ನೀವು ನಿಮಗೆ ಜಾಸ್ತಿ ಜನ ಬರ್ತಾರೆ ಆ್ಯಂಡ್ ಅವ್ರಿಗೆ ಏನಾದ್ರು ಹೇಳಬೇಕು ಅನ್ನೋದು ಏನಾದ್ರು ಇತ್ತು ಅಂದರೆ, ಮಕ್ಕಳು ಯಾಕೆ ಮಾನಸಿಕ ಆರೋಗ್ಯ ಕೆಡತ್ತೆ, ಅದರ ಕೆಡುವ ಯಾವ ಯಾವ ಇಂಡಿಕೇಟರ್ಸ್ ಏನು ಅನ್ನೋದೇನಾದ್ರು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಹಾಂ, ಕೌನ್ಸ್ಲರ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಈಗ ಎಲ್ಲ ಸ್ಕೂಲಲ್ಲಿ ಒಂದು ಚೈಲ್ಡ್ ಸೈಕಾಲಜಿಸ್ಟ್ ಅಂತ ಇಡ್ತಾರೆ. ಯಾಕಂದರೆ ಇವಾಗ ತುಂಬ ಚಾಲೆಂಜಿಂಗ್ ಆಗ್ತಾಯಿದೆ ಮಕ್ಕಳಿಗೆ, ಇಮೋಷ್ನಲಿ ಅವರು ಹೇಗೆ ಚಾನಲೈಸ್ ಮಾಡ್ಕೊಳಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಪೇರೆಂಟ್ಸಿಗೂ ಹೇಳ್ಕೊಳಕ್ಕಾಗಲ್ಲ ಒಂದೊಂದು ವಿಷಯ, ಯಾಕಂದರೆ ಪೇರೆಂಟ್ಸ್ ಏನು ತಿಳ್ಕೊತಾರಂತ. ಮಕ್ಳು ಫ್ರೆಂಡ್ಸ್ ಜೊತೆನೂ ಹೇಳ್ಕೊಳಕ್ಕಾಗಲ್ಲ, ಯಾಕಂದರೆ ಅವರು ಸಣ್ಣವರು, ಅವರ ವ್ಯೂಸೇ ಹೇಳ್ತಾರೆ ಬಿಟ್ಟರೆ ಅವರು ಪ್ರೊಫೆಷ್ನಲಾಗಿ ಹೇಳ್ಕೊಳಕ್ಕಾಗಲ್ಲ. ಸೊ ಸೈಕಾಲಜಿಸ್ಟ್ ನಾವು ಏನು ಮಾಡ್ತೀವಿ ಅಂದರೆ, ನಮಗೆ ಫಸ್ಟು ಅವರಿಗೆ ಸೇಫ್ ಸ್ಪೇಸ್, ಅದು ನಾವು ಜಡ್ಜೇ ಮಾಡಲ್ಲ ಅವ್ರನ್ನ. ಸೊ ಏನೇ ಬಂದು ಅವ್ರು ನಮಗೆ ಹೇಳ್ಬೋದು, ಆ ಥರ ಆ ಸೇಫ್ ಸ್ಪೇಸ್ನ ಫಸ್ಟ್ ಕೊಡ್ತೀವಿ. ಸೆಕೆಂಡ್ ಏನಂದರೆ, ಲೈಕ್ ಈಗಿನ ಅವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಗೊತ್ತಿರಲ್ಲ ಅವ್ರಿಗೆ. ಸೊ ಅವ್ರಿಗೆ ಹೆಲ್ಪ್ ಮಾಡ್ತೀವಿ, ಯಾವ ಥರ ನೀವು ಸೊಲ್ಯೂಷನ್ ಇದು ಇದು ಇದಿದೆ, ನೀವು ಯಾವ ಥರ ಉಪಯೋಗಿಸ್ಕೋಬೋದು ಅಂತ. ಆ ಸೊಲ್ಯೂಷನಲ್ಲಿ ಆ ಕ್ಲೈಂಟ್, ಆ ಮಗುವಿಂದನೇ ಬರುವ ಸೊಲ್ಯೂಷನ್. ಸೊ ಅದನ್ನು ಮಗುವಿಂದನೇ ಬರೋದು ಹೇಗೆ ಅಂದರೆ, ಆಫ್ಟರ್ ಒಂದು 30 ಮಿನಿಟ್ಸ್ 40 ಮಿನಿಟ್ಸ್ ಆದಮೇಲೆ ಅವ್ರು ಹೇಳ್ತಾರೆ ಹೀಗೀಗೆ ನಾನು ಮಾಡ್ಬೋದಂತೆ.
ಹ್ಞೂ
ಇಮ್ಯಾಜಿನ್ ಈಗ ಚೈಲ್ಡಿಗೆ ಈಗ ಒಂದು ಆ್ಯಂಗರ್ ಬಂದಿರುತ್ತೆ ಅಂತ ತಿಳ್ಕೊಳ್ಳಿ. ಈಗ ಆ್ಯಂಗರ್ ಬರ್ತಾ ಇರೋದು ಎಲ್ಲರಿಗೂ ಆ್ಯಂಗರ್ ಬರೋದು ಅಥವಾ ಸ್ಯಾಡ್ ಹ್ಯಾಪಿನೆಸ್ ಆಗೋದು ಎಲ್ಲದೂ ವೆರಿ ಕಾಮನ್. ಬಟ್ ಏನಂದರೆ ಈಗ ಒಬ್ರೊಬ್ರಿಗೆ ತುಂಬ ಆ್ಯಂಗರ್ ಆಗುತ್ತೆ. ಸೊ ಆಗ ಆ್ಯಂಗರ್ ಬಂದಾಗ ಆ ಮಗುಗೆ ಯಾವ ಥರ ನಾವು ರೆಸ್ಪಾಂಡ್ ಮಾಡಬೇಕಂತ ಗೊತ್ತಿರಲ್ಲ. ಬಟ್ ಅದು ಅವರಿಂದನೂ ತೊಂದರೆ ಇರ್ಬೋದು ಅಥವಾ ಬೇರೆಯವರಿಂದನೂ ತೊಂದರೆ ಇರ್ಬೋದು. ಸೊ ಅವೇರ್ನೆಸ್ ಮಾಡ್ತೀವಿ, ಓಕೆ ಈಗ ಈ ಥರ ಆ್ಯಂಗರ್ ಆಗ್ತಿರೋದು ನಿನ್ನಿಂದ, ಸೊ ನೀನು ಏನು ಮಾಡ್ಬೋದು, ಸೊ ನಾನು ಈಗ ಏನು ಮಾಡ್ಬೋದು ಆ್ಯಂಗರ್ ಬಂದಾಗ, ಅಟ್ಲೀಸ್ಟ್ ನನ್ನ ಮಿಸ್ಟೇಕ್ ಅಂದರೆ ನಾನು ಅವನ ಜೊತೆ ಜಗಳ ಆಡಲ್ಲ, ಇದು ಅವ್ರ ಮಿಸ್ಟೇಕ್ ಆದರೆ ನಾನು ಪೊಲೈಟಾಗಿ ಸ್ವಲ್ಪ ಪಾಸ್ ಮಾಡಿ ಪೊಲೈಟಾಗಿ ಅವ್ರ ಹತ್ರ ಕೇಳ್ತೀನಿ. ಅಥವಾ ನಾನು ಟೀಚರಿಗೆ ಹೋಗಿ ಇನ್ನೂ ಅವನು ಕೇಳಿಲ್ಲ ಅಂದರೆ ಟೀಚರಿಗೆ ಹೋಗಿ ಹೇಳ್ತೀನಿ. ಸೊ that ಆ ಅವೇರ್ನೆಸ್ಸು, ಆಮೇಲೆ ಅವರು ಹೇಗೆ ಕೋಪಿಂಗ್ ಸ್ಕಿಲ್ಸು ಅವ್ರಿಗೆ ಹೇಗೆ ನಾವು ಅವರು ಚಾನಲೈಸ್ ಮಾಡ್ಬೋದು ಅಂತ ವಿ ಆ್ಯಸ್ ಅ ಕೌನ್ಸ್ಲರ್ ಅವ್ರಿಗೆ ಹೇಳ್ಕೊಡ್ತೀವಿ.
ಆ್ಯಂಡ್ ನಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಕಡೆ ಈಗ ಎಕ್ಸಾಮಿನೇಷನ್ ಪರೀಕ್ಷೆಗಳ ಹತ್ತಿರ ಬರ್ತಾ ಇರ್ಬೇಕಾದ್ರೆ, ಪರೀಕ್ಷೆ ಆದ ನಂತರ ಕೂಡ ಸಾಕಷ್ಟು ಮಕ್ಕಳು ಸೂಸೈಡ್ ಟ್ರೈ ಮಾಡ್ತಾರೆ ಅಥವಾ ಕೆಲವರು they will commit suicide. So ಅದರ ಒಂದು ಆಘಾತಕಾರಿಯಾಗಿ ಅವ್ರಿಗೂ ಆಗತ್ತೆ, ಪೇರೆಂಟ್ಸ್ಗೂ ಆಗತ್ತೆ. ಆ್ಯಂಡ್ ಈ ಜೆನ್ಜಿ ಅಂತ ನಾವೇನು ಹೇಳ್ತೀವಿ, ಅವರ ಒಂದು ಭಾವನಾತ್ಮಕ ಸಂಬಂಧ ಅವರ ಜೊತೆ ಬೆಳೆಸ್ಕೊಳ್ಳೋದಕ್ಕೆ ನಿಮ್ಮ ಪುಸ್ತಕ ಹೆಲ್ಪ್ ಮಾಡುತ್ತಾ?
ಹಾಂ, ಈ ಪುಸ್ತಕ ಇದು ಹೆಲ್ಪ್ ಮಾಡೋದು ಒಂದು ಇದೆ. ಯಾಕಂದರೆ ಇದರಲ್ಲಿ ಅವೇರ್ನೆಸ್, ಸೆಲ್ಫ್ ಅವೇರ್ನೆಸ್ ಆಗಿರಲಿ, ಸೆಲ್ಫ್ ಲವ್ ಆಗಿರಲಿ, those topics ಅವರಿಗೆ ಹೆಲ್ಪ್ ಆಗುತ್ತೆ, your values ಅದ್ರ ಹೆಲ್ಪ್ ಆಗುತ್ತೆ. ಬಟ್ ಅದರ್ವೈಸ್ ಈಗ ಕೌನ್ಸಲ್, ಈಗ ಸುಸೈಡಲ್ it's become ತುಂಬಾ ಕಾಮನ್ ಆಗಿದೆ. ಸೊ ಮಕ್ಕಳು ತುಂಬ ಸೆನ್ಸಿಟಿವ್ ಆಗಿದ್ದಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ ಈಗ that's why ಎಲ್ಲ ಕಡೆ ಒಂದು ಕೌನ್ಸ್ಲರ್ ಅಂತ ಇಟ್ಟಿದ್ದಾರೆ. ಸೊ ಯಾವಾಗ ನಿಮಗೆ ಆ ರೆಡ್ ಫ್ಲ್ಯಾಗ್ ಅಂತ ಗೊತ್ತಾಗುತ್ತೆ, ಈಗ ಕೌನ್ಸ್ಲರ್ ಹತ್ರ ಹೋಗಿ ಮೀಟ್ ಆಗಬೇಕು ಅಥವಾ ನನಗೆ ಯಾರ್ದೋ ಒಂದು ಹೆಲ್ಪ್ ಬೇಕು ಅಂತ ಯಾವಾಗ ಚೈಲ್ಡಿಗೆ ಗೊತ್ತಾಗುತ್ತೆ, ಅಥವಾ ಚೈಲ್ಡಿಗೆ ಒಂದೊಂದ್ಸತಿ ಗೊತ್ತೇ ಆಗಲ್ಲ. As a parent, as a teacher ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ರೆಡ್ ಫ್ಲ್ಯಾಗ್ಸ್ ಲೈಕ್ ಸಡನ್ನಾಗಿ ಆ ಮಗುಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇದೆ, ಅಥವಾ ಚೈಲ್ಡ್ ಈಗ ಬರ್ತಾನೇ ಇಲ್ಲ ಸ್ಕೂಲಿಗೆ, ತುಂಬ ಆ್ಯಬ್ಸೆಂಟ್ ಆಗ್ತಾ ಇದ್ದಾನೆ, ಅಥವಾ ತುಂಬ ಹೋಮ್ವರ್ಕ್ ಮಾಡ್ತಾ ಇಲ್ಲ, ಟೀಚರ್ಸ್ ಹೇಳ್ತಾ ಇದ್ದಾರೆ ಅವನು ಕ್ಲಾಸ್ ವರ್ಕು ಹೋಮ್ವರ್ಕ್ ಮಾಡ್ತಾ ಇಲ್ಲ ಅಂತ, ಅಥವಾ ದ ಮಗು ಆಲ್ ಆಫ್ ಅ ಸಡನ್ ಸುಮ್ಮನೆ ರೂಮ್ ಒಳಗೆ ಇರ್ತಾನೆ, ಅದು ಡೈಲಿ ಆ್ಯಕ್ಟ್ ಯಾವ ಅವನಿಗೆ ಇಷ್ಟ ಆಗಿರೋದು, ಈಗ ಸ್ಪೋರ್ಟ್ಸ್ ಆಗೋದು, ಬ್ಯಾಡ್ಮಿಂಟನ್ ಆಡೋದು, ಡ್ಯಾನ್ಸ್ ಆಡೋದು ಮಾಡೋದು ಅವ್ರ ಫೇವ್ರೇಟ್ ಆಗಿತ್ತು ಒನ್ ಟೈಮು, ಬಟ್ ಇವಾಗ ಅದು ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ ಅವನಿಗೆ.
ಸೊ ನಿಮ್ಮ ಪುಸ್ತಕನ ಯಾರು ತಗೊಳ್ಬೇಕು, ಯಾಕೆ ತಗೊಳ್ಬೇಕು?
ಓಕೆ, ನನ್ನ ಪುಸ್ತಕ ಇದು ಮಕ್ಕಳು ತಗೋಬೇಕು. Parents have to support them to take this book. ಆಮೇಲೆ ಯಾಕೆ ತೊಗೊಳ್ಬೇಕಂದ್ರೆ ಇದು ಅವರ ಇಮೋಷ್ನಲ್ ವೆಲ್ಬೀಯಿಂಗ್ ಡೈರಿ.
ಹ್ಞೂ ಹ್ಞೂ
ಇದರಲ್ಲಿ ಏನು ಅವರ ಥಾಟ್ಸು, ಅವರ ಅನಿಸಿಕೆ ಅದೆಲ್ಲ ಇದರಲ್ಲಿ ಪುಸ್ತಕದಲ್ಲಿ ಬರಿಬೋದು. ಮತ್ತು there is something called habits, habit tracker. ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ, ನೀವು ಎಷ್ಟು ಜಂಕ್ ಫುಡ್ ತಿಂತೀರಾ, ಅದೆಲ್ಲದೂ ಇಲ್ಲಿ ಟ್ರ್ಯಾಕ್ ಮಾಡ್ಬೋದು. So like that those topics are very nice, like self love. So mainly ಏನಾಗುತ್ತೆ, ನಾವು ಬೇರೆಯವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ನೋಡ್ತೀವಿ ಅಲ್ವಾ, ನಮ್ಮ ಬಗ್ಗೆ ನಾವು ನೋಡ್ಕೊಳಲ್ಲ. So self love will teach them how much you to prioritise yourself. ಇದಕ್ಕೆ ನಿಮಗೆ ಏನು ತುಂಬ ಇಷ್ಟ ಅದನ್ನ ಮಾಡಿ. ಲೈಕ್ ನೀವು ಇಷ್ಟ ಕ್ರಾಫ್ಟ್ ಮಾಡೋಕ್ಕೆ ಇಷ್ಟ ಆದರೆ ಕ್ರಾಫ್ಟ್ನ ಮಾಡಿ.
ಎಕ್ಸಾಮ್ಸ್ ಇರುತ್ತೆ, ಓದೋದಿರುತ್ತೆ, ಪ್ರಾಜೆಕ್ಟ್ ವರ್ಕ್ ಇರುತ್ತೆ, ಬಟ್ ನೀವು ಹೇಗೆ ನಿಮಗೆ ಏನು ಇಷ್ಟ ಅದನ್ನು ಜಾಸ್ತಿ ಮಾಡಬೇಕು ಅಂತ the self love questions will help them. ಆಮೇಲೆ ಎವ್ರಿ ಟಾಪಿಕಲ್ಲಿ ಮೈಂಡ್ಫುಲ್ ಅಂತ ಒಂದು ಪೇಜ್ ಇದೆ. ಸೊ ಅದರಲ್ಲಿ ನೀವು ಏನು ಬೇಕಾದ್ರೂ ಬರಿಬೋದು. It can be how was your day ಆಗಿರಲಿ, ಅಥವಾ ನಿಮಗೆ ಸುಮ್ಮನೆ ಡೂಡಲ್ ಮಾಡಬೇಕು ಅಂತ ಅನಿಸಿದ್ರು ಆ ಪೇಜ್ನ ಉಪಯೋಗಿಸ್ಬೋದು.
ಸೊ ನಾನು ಒಂದು ಈ ನಿಮ್ಮ ಪುಸ್ತಕದಲ್ಲಿ ಒಂದು ಏನಂತೀರ ಪುಟನ ತೆಗೆದು ಅಲ್ಲಿ ನೋಡಿದೆ, ಸಾಕಷ್ಟು ವಿಷಯಗಳು ಏನಂತೀರ ನಿಮಗೆ ತುಂಬ ಟೆಕ್ಸ್ಟ್ ಬುಕ್ ಥರ ಇಲ್ಲ ಅದು. ಸೊ ಅದು ನೋಡಿದ ತಕ್ಷಣ ಮಾಡಬೇಕು ಅನ್ನೋದಿದೆ. ಇದರಲ್ಲಿ ನಾನು ಒಂದು ರ್ಯಾಂಡಮಾಗಿ ಒಂದು ಪೇಜ್ ತೆಗೆದಿದ್ದೀನಿ. ಅದರಲ್ಲಿ ಮ್ಯಾಮ್ ನಾನು ನನ್ನ ಭಾವನೆಗಳ ಬಗ್ಗೆ ಹೇಳ್ಕೊಬೋದಾ, ಏನೇನು ಭಾವನೆಗಳಿರುತ್ತೆ ಅಂತ. ಸೊ ಅದು ಒಂದು ಎಕ್ಸಸೈಸ್ ಇದೆ. ಅದರ ಜೊತೆಗೆ ನೀವು ಹೇಳ್ತೀರ ಇವತ್ತಿನಲ್ಲಿ ನಾನು ಯಾವ್ಯಾವ ಭಾವನೆಗಳನ್ನು ನಾನು ಅನುಭವಿಸಿದೆ, ಅದು ಯಾವ ಥರ ಬಂತು, ಎಲ್ಲಿಂದ ಬಂತು, ಅದಕ್ಕೆ ಯಾವುದೋ ಒಂದು ಕಲರ್ನ ಕೊಡಿ ಅನ್ನೋದು. ಸೊ ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ? ಒಂದು ಸಣ್ಣ ತುಣುಕು ಕೂಡ ಕೊಟ್ಟಂಗಾಗತ್ತೆ ನೋಡುಗರಿಗೆ, ಕೇಳೋರಿಗೆ.
ಅದೇ. ಸೊ ಈ ಬುಕ್ ಹೇಳ್ದಂಗೆ ನಿಮಗೆ ಏನು ಅನಿಸುತ್ತೆ ಅದನ್ನು ನೀವು ಬರಿಬೋದು ಅಂತ. ಸೊ ಇವತ್ತು ಡೇಲಿ ನಿಮಗೆ ಎಲ್ಲ ಥರ ಎಮೋಷನ್ಸ್ ಆಗ್ಬೋದು, ಸಿಟ್ಟು ಬರ್ಬೋದು, ಅಥವಾ ಖುಷಿ ಆಗ್ಬೋದು, ಅಥವಾ ಇರಿಟೇಷನ್ ಆಗ್ಬೋದು, ರೈಟ್? ಸೊ ಅದ್ರ ಬಗ್ಗೆ ನಿಮಗೆ ಗೊತ್ತೇ ಆಗ್ತಿರ್ಲಿದ್ದಿದ್ರೆ ನಿಮಗೆ ಬೇರೆಯವ್ರು ಹೇಳಬೇಕಾಗುತ್ತೆ, ನೀನು ತುಂಬ ಸಿಟ್ಟು ಮಾಡಿಸ್ಕೊತಾ ಇದೆಯಾ ಇವತ್ತು, ಅದು ತುಂಬ ಯಾಕೋ ಒಂದು ವಾರದಿಂದ ತುಂಬ ಬೇಜಾರಾಗ ಸ್ಯಾಡಾಗಿ ಕಾಣಿಸ್ತಾ ಇದೆಯಾ ಅಂತ. ಬಟ್ ಈ ಪುಸ್ತಕ ಹೆಲ್ಪ್ ಆಗುತ್ತೆ, ನಾನು ಎಷ್ಟು ದಿನ ಸ್ಯಾಡಲ್ಲಿದ್ದೀನಿ, ಎಷ್ಟು ದಿನ ನಾನು ಆ್ಯಂಗ್ರಿ ಆಗಿದ್ದೀನಿ, ಎಷ್ಟು ದಿನ ಹ್ಯಾಪಿಯಾಗಿದ್ದೀನಿ. ಸೊ ಈ ಕಲರ್ ಮೂಲಕ ಲೈಕ್ ರೆಡ್ಡು, ಗ್ರೀನ್, ರೆಡ್ಡು ಇವತ್ತು ಸುಮಾರು ಸತಿ ನಾನು ಆ್ಯಂಗರ್ ಆಗಿದ್ದರೆ ರೆಡ್ ಹಾಕು ಅಂತ, ಸೊ ಅಥವಾ ನಾನು ತುಂಬ ಇವತ್ತು ಹ್ಯಾಪಿಯಾಗಿದ್ದೀನಿ ಅಂತ ಯೆಲ್ಲೋ ಕಲರ್ ಮಾಡು ಅಂತ. ಸೊ ಅದು ನಿಮಗೆ ತೋರಿಸುತ್ತೆ ನಾನು ಈ ದಿವಸದಲ್ಲಿ ಇವತ್ತು 24 ಗಂಟೆದಲ್ಲಿ ಎಷ್ಟು ಸತಿ ನಾನು ಖುಷಿಯಲ್ಲಿದ್ದೀನಿ, ಎಷ್ಟು ಅವರ್ಸ್ ನಾನು ಆ್ಯಂಗರಲ್ಲಿದ್ದೀನಿ ಅಂತ ಇದು ಈ ಪ್ರಾಪ್ಸ್ ಹೆಲ್ಪ್ ಆಗುತ್ತೆ.
ಸೊ ಇದರಲ್ಲಿ ನಾವು ಇನ್ನೊಂದು ನೋಡಿದ್ದು ಒಂದು ಮಂಡಲ ಆರ್ಟನ್ನು ಕಲರ್ ಮಾಡೋದಾಗಲಿ, ಅಥವಾ ಸಾಕಷ್ಟು 3 ಸ್ಕೂಪ್ಸ್ ಆಫ್ ಲವ್ ಅನ್ನೋದೊಂದು ಕತೆ ಇದೆ. ಸೊ ಈ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಾ, ಅಭ್ಯಾಸಗಳನ್ನ ಮಾಡ್ತಾ ಮಕ್ಕಳು ಒಂಥರ ಖುಷಿಯಾಗಿ ಒಂದು ಪುಸ್ತಕನ ಓದಬೇಕು ಅಥವಾ ನೋಡಬೇಕು ಅನ್ನೋದು ಒಂದು ನಾನು ಕಾಣಿಸುತ್ತೆ. ಅದನ್ನು ನೀವು ಸ್ಟ್ರಾಟಜಿಕಲಿ ಡಿಸೈನ್ ಮಾಡಿದ್ದಾ?
ಹೌದು, ಯಾಕಂದರೆ ಈಗ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಪ್ರಾಜೆಕ್ಟ್ ವರ್ಕ್ ಆಗಿರಲಿ, ಸ್ಟಡೀಸು, ಆಮೇಲೆ ಸ್ಕೂಲಿಂದ ಬಂದಮೇಲೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಎಲ್ಲೂ ಪಾಸ್ ಅಂತ ಇಲ್ಲ ಮಕ್ಕಳಿಗೆ. ಸೊ ಇವಾಗ ಏನಾಗುತ್ತೆ ಅಂದರೆ mandala art will help them to just be in the present moment. So mandala art ಆಗಲಿ, mindful, there are lot of mindfulness activities like inhale, breathing activities, inhale exhale, ಆಮೇಲೆ ಒಂದು ಎಂಟಿ ಪೇಜು ಏನೇ ಅನಿಸಿದ್ರು ಅದರಲ್ಲಿ ಬರೆಯೋದು ಅಥವಾ ಡೂಡ್ಲಿಂಗ್ ಮಾಡೋದಾಗಿರಲಿ. ಸೊ ಈ ಮಂಡಲ ಆರ್ಟಲ್ಲಿ ಇದು ಎಷ್ಟು ನೀವು ಸ್ಲೋ ಆಗಿ ಮಾಡ್ತೀರಾ ಅಷ್ಟು ನೀವು ಕಾಮಾಗಿ, ಹ್ಯಾಪಿಯಾಗಿ, ಪೀಸ್ಫುಲ್ಲಾಗಿ ಇರ್ತೀರಾ ಅಂತ. ಸೊ ಈ mandala art will help you to come out from your ಇವಾಗ ಏನೋ ಒಂದು ಆ್ಯಂಗರ್ ಆಗಿರಲಿ ಅಥವಾ ಏನೋ ಒಂದು ಸ್ಯಾಡ್ನೆಸ್ ಆಗಿರಲಿ, ಅದು ಎಲ್ಲದೂ ಹೋಗುತ್ತೆ ಈ ಮಂಡಲ ಆರ್ಟ್ ಮಾಡ್ತಾ ಇದ್ದರೆ.
ಒಂದು ಪೇರೆಂಟಾಗಿ ಅಥವಾ ಒಂದು ಮಕ್ಕಳ ತಂದೆಯಾಗಿ ಅಥವಾ ತಾಯಿಯಾಗಿ ಈ ಪುಸ್ತಕ ನಾನು ನನ್ನ ಮಗನಿಗೆ ಅಥವಾ ಮಗಳಿಗೆ ಯಾಕೆ ಕೊಡಬೇಕು?
ಒಂದು ಯಾಕಂದರೆ ಇದು ನೀವು ಇಮೋಷ್ನಲಿ not to worry, ಈ ಚೈಲ್ಡನ್ನ ಇಮೋಷ್ನಲಿ ಸ್ಟ್ರಾಂಗಾಗಿ ಅಟ್ the correct age ನೀವು ಬಿಲ್ಡ್ ಮಾಡ್ತಾಯಿದ್ದೀರಾ. ಆಮೇಲೆ ರೆಸಿಲೆನ್ಸ್ ಪವರ್ ಮಗುಗಿರುತ್ತೆ. ಆಮೇಲೆ ಇದು ಇವರ ಒಂದು ಡೈರಿ, ಇದರಲ್ಲಿ ನಾವು ಏನು ಬೇಕಾದ್ರೂ ಬರಿಬೋದು, ಯಾರು ಜಡ್ಜ್ ಮಾಡಲ್ಲ ಅಂತ ಇದು ಒಂದು ಪುಸ್ತಕ. ಆಮೇಲೆ ನಮಗೆ ಇವಾಗ ಯಾರು ನಿಮ್ಮ ಬಗ್ಗೆ ನಮಗೆ ನಮ್ಮ ಬಗ್ಗೆ ನಮಗೆ ಗೊತ್ತಿರಬೇಕಂದ್ರೆ ನಮಗೆ ಗೊತ್ತಿರಬೇಕು. ಸೊ ಹೇಗೆ ಗೊತ್ತಿರಬೇಕು, ನಾವು ಸುಮ್ಮನೆ ಬಾಯಲ್ಲಿ ಹೇಳ್ತಾ ಇರೋಕ್ಕಾಗಲ್ಲ. ಸೊ ಈ ಜರ್ನಲಿಂಗ್ will book help ಆಗುತ್ತೆ ನಮ್ಮ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ ಅಂತ.
ಡೆಫಿನೆಟ್ಲಿ ಜರ್ನಲಿಂಗ್ ಮಾಡ್ತಾ ಮಾಡ್ತಾ ನಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗತ್ತೆ. ನನ್ನ ಬಗ್ಗೆ ನನಗೇನು ಆಲ್ರೆಡಿ ಪರಿಚಯ ಇದೆ, ನನ್ನ ಬಗ್ಗೆ ಏನು ಆಲ್ರೆಡಿ ಪರಿಚಯ ಇಲ್ಲ, ಬೇರೆಯವರಿಗೆ ನನ್ನ ಬಗ್ಗೆ ಏನು ಪರಿಚಯ ಇದೆ, ಆ್ಯಂಡ್ ಕೆಲವು ಸತಿ ನನಗೆ ಗೊತ್ತಿಲ್ಲದಿರೋ ವಿಷಯಗಳು ಆಚೆ ಬರುತ್ತೆ ಅನ್ನೋ ಒಂದು ಅನಿಸಿಕೆ ನಂದು. ಸೊ 4 ಒಂದು ಕ್ವಾಡ್ರೆಂಟ್ಸ್ನ ವಿಷಯಗಳು ಆಚೆ ಬರುತ್ತೆ. ಈಗ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದೆ. ನಾನು ಯಾವುದೋ ಪ್ರಶ್ನೆ ಕೇಳಿಲ್ಲ ಅಂದರೆ ಆ ಪ್ರಶ್ನೆನ ನೀವೇ ಕೇಳಿ ಆ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ. ಈ ಪುಸ್ತಕದ ಸಂಪೂರ್ಣವಾಗಿ ಒಂದು ವಿವರನ ನೀವು ವೀಕ್ಷಕರಿಗೆ ಕೇಳುಗರಿಗೆ ಕೊಡೋದಾದರೆ.
ಸೊ ಇದರಲ್ಲಿ ಒಂದು ಟಾಪಿಕ್ ಇದೆ, ಲರ್ನಿಂಗ್ ಫ್ರಮ್ ಎಕ್ಸ್ಪೀರಿಯನ್ಸ್ ಅಂತ. ಸೊ ಈಗ ಮಕ್ಕಳಿಗೆ ತುಂಬ ಫೇಲಿಯರ್ ಬರುತ್ತೆ ಎಲ್ಲದರಲ್ಲೂ. It can be ಓದೋದ್ರಲ್ಲಾಗಿರಲಿ ಅಥವಾ ಒಂದು ಸ್ಪೋರ್ಟ್ಸಲ್ಲಾಗಿರಲಿ, ಫೇಲಿಯರ್ ಬಂದೇ ಬರುತ್ತೆ. ಸೊ ಈ ಫೇಲಿಯರ್ನ ಈ ಮಕ್ಕಳು ಹೇಗೆ ಪಾಸಿಟಿವ್ ಆಗಿ ತೊಗೊಳೋದು ಅಂತ ಇದರಲ್ಲಿ ಒಂದು ಟಾಪಿಕ್ ಇದೆ. ಸೊ ಇವಾಗ ಈಗ ಮಗು ಔಟ್ ಆಫ್ 100 ಒಂದು ಆಲ್ವೇಸ್ ಆ ಮಗುಗೆ 95+ ಮೇಲೆ ಬಂದಿತ್ತು. ಬಟ್ ಒಂದು ಸತಿ ಏನೋ 80 ಬಂತು, because ಆ ಚೈಲ್ಡು ಓದಿಲ್ಲ ಸರಿಯಾಗಿ ಅಥವಾ ತುಂಬ ಲೈಟಾಗಿ ತೊಗೊಂಡ ಆ ಸಬ್ಜೆಕ್ಟು. ಸೆಕೆಂಡು ಓದಿದ್ದಾನೆ, ಬರೀ ವೆರಿ ವೆರಿ ಲೆಸ್ಸಾಗಿ ಓದಿದ್ದಾನೆ, ಬೇರೆ ಬೇರೆ ಕ್ವಶನ್ ಪೇಪರ್ನ ಅವನು ಸಾಲ್ವ್ ಮಾಡಿಲ್ಲ. ಬಟ್ ಅದು ಆವಾಗ ಅವನಿಗೆ ಗೊತ್ತಾಗುತ್ತೆ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ, because ನಾನು ತುಂಬ ಅವರ್ಸ್ ನಾನು ಸ್ಪೆಂಡ್ ಮಾಡಿಲ್ಲ, ಅಥವಾ ನನಗೇನೋ ಡೌಟ್ಸ್ ಇದ್ದರೆ ನಾನು ಕೇಳಿಲ್ಲ, ನಾನು ಅದನ್ನ ತುಂಬ ರಿವೈಸ್ ಮಾಡಿಲ್ಲ ಅಂತ. So this learning from his experience will help the child to understand the problem and come with the solution. ಅದೊಂದು ನೈಸ್ ಟಾಪಿಕ್. ಆಮೇಲೆ it can be not on ಬರೀ ಸ್ಟಡೀಸಲ್ಲಲ್ಲ, ಈಗ ಸ್ಪೋರ್ಟ್ಸಲ್ಲಾಗಿರಲಿ ಅಥವಾ ವಿತ್ ಫ್ರೆಂಡ್ಸ್. ನಾನು ಒಂದು ಯಾವುದೋ ನನ್ನ ಫ್ರೆಂಡ್ ಜೊತೆ ನಾನು ಜಗಳ ಆಡಿರ್ತೀನಿ, ಬಟ್ ನಾನು ತಿಳ್ಕೊಂಡಿರ್ತೀನಿ, ಓ ಈ ಸತಿ ನೆಕ್ಸ್ಟ್ ಟೈಮ್ ನಾನು ಜಗಳ ಆಡಬಾರ್ದು, ಸ್ವಲ್ಪ ಕಾಮಾಗಿ ಮಾತಾಡಬೇಕು, ಆವಾಗ ನನಗೆ ಕರೆಕ್ಟಾಗಿ ಆನ್ಸರ್ ಬರುತ್ತೆ ಆ ಮಗುವಿಂದ. ಅಥವಾ ನಾನು ಏನಾದ್ರು ಕೇಳಬೇಕಂದ್ರೆ ಡೈರೆಕ್ಟ್ ಹೋಗಿ ನಾನು ಫ್ರೆಂಡ್ ಹತ್ರ ಕೇಳಬೇಕು, ಬಿಟ್ಟರೆ ನಾನು ಎಲ್ಲರೂ ಅವ್ರು ಕೆಟ್ಟದ್ದು ಮಾತಾಡಬಾರ್ದು ಆ ಫ್ರೆಂಡ್ ಬಗ್ಗೆ. ಸೊ ಆ ಲರ್ನಿಂಗ್ ಫ್ರಮ್ ಎಕ್ಸ್ಪೀರಿಯನ್ಸು ಆ ಟಾಪಿಕ್ is so good ಅಂದರೆ ಆ ಮಗುಗೇ ಗೊತ್ತಾಗುತ್ತೆ ಯಾವ ಥರ ನಾನು ಸಾಲ್ವ್ ಮಾಡ್ಬೋದು ಒಂದು ಪ್ರಾಬ್ಲಮ್ನ ಅಂತ.
ಸೊ ಮಕ್ಕಳು ಅವರ ಬಗ್ಗೆ ಅವರು ಕಲ್ತ್ಕೊಂಡು ಅದರ ಜೊತೆಗೆ ನೀವು ಹೇಳಿದ್ರೆ ಆವಾಗಿಂದ ಹೇಳ್ತಾ ಬರ್ತಿದ್ರಿ ಇದು ಅವರ ಡೈರಿ ಅಂತ. ಸೊ ಅವ್ರಿಗೋಸ್ಕರ ಅವರೇ ಒಂದು ಸದಾಕಾಲ ಅದರ ಜೊತೆ ಇದ್ದು ಅದರ ಜೊತೆ ಒಡನಾಟ ಬೆಳೆಸ್ತಾ ಅವ್ರ ಬಗ್ಗೆ ಅವರು ತಿಳ್ಕೊಳ್ತಾ ಕೆಲವು ರೆಡ್ ಫ್ಲ್ಯಾಗ್ಗಳಿಗೆ ಅವ್ರಿಗೆ ಗೊತ್ತಾಗಿ ಅಥವಾ ಓದುಗರಿಗೆ ನೋಡುಗರಿಗೆ ಗೊತ್ತಾಗಿ ಅಥವಾ ಅಪ್ಪ ಅಮ್ಮಂದ್ರಿಗೆ ಗೊತ್ತಾಗಿ ಅವರ ಮಾನಸಿಕ ಆರೋಗ್ಯ ಸಾಕಷ್ಟು ಒಳ್ಳೆಯದಾಗತ್ತೆ ಅಥವಾ ಇಂಪ್ರೂವ್ ಆಗತ್ತೆ ಅನ್ನೋದು ನಿಮ್ಮ ಒಂದು ಇದು.
ಹೌದು.
ಈ ಬುಕ್ಕಿನ ಕೊನೆಯ ಪ್ರಶ್ನೆ ಪಾಸಿಬ್ಲಿ, ಈ ಬುಕ್ಕಿನ ಬರೆಯೋದಕ್ಕೆ ಹಿಂದೆ ಇರೋ ಮಿಷನ್ ಸ್ಟೇಟ್ಮೆಂಟ್ ಅಥವಾ ಅದರ ಆಶಯ ಏನು?
ಮಿಷನ್ ಸ್ಟೇಟ್ಮೆಂಟ್ ಅಂದರೆ ಮಗುನ ಇಮೋಷ್ನಲ್ ವೆಲ್ಬೀಯಿಂಗ್ನ ನಾನು at the right age, especially children below when the child ಯಾವಾಗ 10 ವರ್ಷ ಇರಬೇಕಾದ್ರೆ ಇಮೋಷ್ನಲಿ ಅವರು ಹೇಗೆ ಸ್ಟ್ರಾಂಗ್ ಆಗಿರ್ಬೋದು ಅಂತ ಈ ಪುಸ್ತಕನ ಯೂಸ್ ಮಾಡಿದರೆ ಅವರು ಡೆಫಿನೆಟ್ಲಿ ಸ್ಟ್ರಾಂಗ್ ಆಗಿರ್ಬೋದು. Emotional wellbeing can be definitely IQಕ್ಕಿಂತ emotional ವೆಲ್ಬೀಯಿಂಗ್ನ ಅವರು ಹೈ ಮಾಡ್ಕೋಬೋದು ಈ ಪುಸ್ತಕದಲ್ಲಿ. ಮತ್ತು ಇವಾಗ ಫಿಸಿಕಲ್ ಹೆಲ್ತು ಎಲ್ಲರೂ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಇಮೋಷ್ನಲ್ ಹೆಲ್ತಿಗೆ ಕೊಡ್ತಾ ಇಲ್ಲ. ಸೊ ಈ ಬುಕ್ಕಿಂದ ಅವರು ಇದು ಅವರ ಇಮೋಷ್ನಲ್ ಹೆಲ್ತನ್ನು ಬಿಲ್ಡ್ ಮಾಡ್ಕೋಬೋದು.
ಸೊ ಮಾನಸಿಕವಾಗಿ ಸಂಪೂರ್ಣವಾಗಿ ಸದೃಢತೆಯನ್ನು ಪಡೆಯುವ ಒಂದು ವಿಷಯಗಳಲ್ಲಿ ಈ ಒಂದು ಮೈಂಡ್ಫುಲ್ ಮೀ ಅನ್ನೋ ಪುಸ್ತಕ ಮಕ್ಕಳಿಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ. ಆ್ಯಂಡ್ ಅದರ ಜೊತೆಗೆ ತಾಯಂದರು, ತಂದೆಯರು ಮಕ್ಕಳ ಜೊತೆ ಕುಳಿತುಕೊಂಡು ಮಾಡುವಂಥ ಕೆಲವು ಎಕ್ಸಸೈಸಸ್ ಇಂಡಿವಿಜುವಲಿ ಅವರು ಮಾಡ್ಕೊಳ್ತಾ ಹೋಗ್ಬೋದು. ಆ್ಯಂಡ್ ಅದೇ ಥರದ್ದೇ ಶಾಲೆಗಳಲ್ಲಿ ಕೌನ್ಸಿಲರ್ಸ್ಗಳು ಅಥವಾ ಟೀಚರ್ಸು ಇದನ್ನು ಉಪಯೋಗಿಸಿ ಸಾಕಷ್ಟು ಮಕ್ಕಳ ಜೊತೆ ಒಂದು ಪರಿಪೂರ್ಣವಾದ ಒಂದು ಬೆಳವಣಿಗೆಗೆ ಇದು ಹೆಲ್ಪ್ ಮಾಡುತ್ತೆ ಅನ್ನೋ ಒಂದು ಪಾಸಿಬಿಲಿಟಿ ಇದೆ. ಸೊ ಅರ್ಪಿತಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಪುಸ್ತಕದ ಬಗ್ಗೆ ಹೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರನೇ ಪುಸ್ತಕಗಳನ್ನು ಬರೀತಾ ಇರಿ. ಸೊ ನಾವು ನಮ್ಮ ಮನಸ್ಸಿನಲ್ಲಿರೋ ಪುಸ್ತಕಗಳನ್ನು ಇದರಲ್ಲಿ ಬಳಸ್ತೀವಿ, ಬರೆಸ್ತೀವಿ. ಸೊ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಇದೊಂದು ಪುಸ್ತಕ ಅನ್ನೋದನ್ನು ನಮ್ಮ ಇದು. ಸೊ ನಾನು ಓದಿದ್ದೀನಿ, ಭಾಳ ಚೆನ್ನಾಗಿದೆ. ನನಗೆ ಗೊತ್ತಿರೋರಿಗೆ ಅದನ್ನು ಸಾಕಷ್ಟು ಹೇಳಿ ಹೇಳಿ ಅದನ್ನು ತಲುಪಿಸ್ತೀನಿ. ಸೊ ತುಂಬ ಧನ್ಯವಾದಗಳು ನಮ್ಮ ಜೊತೆ ಬಂದು ನಿಮ್ಮ ಪುಸ್ತಕದ ಬಗ್ಗೆ ಅನಿಸಿಕೆಗಳು, ಅದರ ಕಥೆ ಏನು, ಯಾಕೆ ಬರೆದ್ರಿ, ಹೆಂಗೆ ಬರೆದ್ರಿ ಅನ್ನೋದೆಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಸೊ ತುಂಬ ಧನ್ಯವಾದಗಳು.
Thanks Sunil, ನನ್ನ ಪುಸ್ತಕನ ಓದಿ ಮತ್ತು ಅದನ್ನು ಬಿಡಿಸಿಯಾಗಿ ಅದು ಯಾರಿಗೆ ಇಂಪಾರ್ಟೆನ್ಸ್ ಇದೆ, ಹೇಗೆ ಮಕ್ಕಳಿಗೂ ಪೇರೆಂಟ್ಸಿಗೂ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ತುಂಬ thanks Sunil.